ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಗುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಗುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಹೊರಗೆ ನಿಂತು ಕೃಷ್ಣನಿಂದ ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವನೀಗ ಪಾಂಡವ ಸೈನ್ಯ. ಹೊರಗೆ ನಿಂತು ಕೃಷ್ಣನಿಂದ ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವನೀಗ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಗುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮನು ಶಲ್ಯ ಶಕುನಿ ಸಹಿತವಾಗಿ ಸಮರ ಧೀರನು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮನು ಶಲ್ಯ ಶಕುನಿ ಸಹಿತವಾಗಿ ಸಮರ ಧೀರನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಗುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಕುರುಕ್ಷೇತ್ರ. ಏನಿ ಭವನದ ಶೃಂಗಾರ ವೈಭವ, ಎತ್ತ ನೋಡಿದರತ್ತ ಚಿತ್ರ ವಿಚಿತ್ರ ಸಾಲು ಸಾಲುಗಳ ಕಂಬಗಳು. ಆ ದೇವೇಂದ್ರನ ಅಮರಾವತಿಯನ್ನೇ ನಾಚಿಸುವಂತೆ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನರಮನೆ. ಮುತ್ತು ರತ್ನ ವಜ್ರ ವೈಢೂರ್ಯಗಳಿಂದ ಕಂಗೊಳಿಸುತ್ತಿರುವ ಈ ಮಾಧವನರಮನೆ ನೋಡಿದ ಕ್ಷಣ ನನ್ನ ಮನವು ಮೋಡಗಳು ಕರಗಿ ಮಳೆಗರದಂತೆ ಭಾಸವಾಗುತ್ತಿರುವುದಲ್ಲ. ಅಬ್ಬಾ, ಇದೇನು ಕೃಷ್ಣನ ಮಾಯೆ! ಎಲ್ಲ ಕೃಷ್ಣ. ಮಾಧವನರ ಮನೆಯು ಮನೆಗೆ ಮೋದವೆನಿಬುದೋ ಮನ ಮೋ ಜಗದಳಿದಕ್ಕೆ ಸಾಟಿ ಕಾಣನ ಫಲ ಫಲ ಫಲ. ಮೋದವೆನಿಬುದೋ ಮನ ಮೋ ಜಗದಳಿದಕ್ಕೆ ಸಾಟಿ ಕಾಣನ ಫಲ ಫಲ ಫಲ.
ಮುತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು ವಜ್ರಗಳ
ನನ್ನ ಹಿತೋಪದೇಶವು ನಿನಗೆ ಕೇಳಿಸುವುದಿಲ್ಲ. ಆದರೂ ಹೇಳುವೆನು, ನಿನ್ನ ತಂದೆ ಪಿತಾಮಹ ಭೀಷ್ಮ, ಶ್ರೀಕೃಷ್ಣ ಪರಮಾತ್ಮ ಇವರು ಹೇಳಿದುದಕ್ಕಿಂತ ನಾನೇನೂ ಹೆಚ್ಚಿಗೆ ಹೇಳಲಾರೆ. ಆದರೆ ಒಂದು ಮಾತು, ಸಂಧಿಗಿದು ಸುಸಮಯ, ಹಠದಿಂದ ಅದನ್ನು ಕಳೆದುಕೊಳ್ಳಬೇಡ. ಸುಖ ಸಂಪತ್ತುಗಳು ಶಾಶ್ವತವಲ್ಲ. ನಿನ್ನ ರಾಜ್ಯವನ್ನೆಲ್ಲ ನೀನೇ ಅನುಭವಿಸು. ನಿನ್ನೆ ಇಚ್ಛೆ ಇದ್ದಷ್ಟು ನಿನ್ನ ಇಚ್ಛೆ ಇದ್ದಷ್ಟು ಭೂಮಿಯನ್ನಾದರೂ ಆ ಪಾಂಡವರಿಗೂ ಕೊಡು. ಇದು ನನ್ನ ಅಭಿಮತ.
ಎದುರು ಈ ನಿನ್ನ ನೀತಿಯನ್ನು ಆ ಪಾಂಡವರಿಗೆ ಹೇಳುವುದು ಸಾಕು, ಸುಮ್ಮನೆ ಬಿಡೋದಕ್ಕೆ. ಕೃಷ್ಣನಿಗಾಗಲಿ ನಮ್ಮ ತಂದೆಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷಗಳು ಕಾಣುತ್ತೇವೆ. ಆ ಪಾಂಡವರ ನಿರ್ದೋಷಗಳಿಲ್ಲವೇ? ಕುಂತಿ ಪುತ್ರ ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕೆ ಸರಿಯನ್ನು ಹೇಳಿದೆ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೌತ್ಯವನ್ನ ಶ್ಲಾಘನೆ ವಿವರಿಸಿದೆ. ನಿನ್ನ ಮರಳು ಮಾತಿಗೆ ಒಳಂಬರು ಬುದ್ಧಿಹೀನ ಮಾತ್ರ ಈ ದುರ್ಯೋಧನಲ್ಲ. ಇದನ್ನು ಚೆನ್ನಾಗಿ ತಿಳಿದು ಇದು ಶುದ್ಧ ಕ್ಷತ್ರಿಯ ರಕ್ತ, ಸ್ವಾಭಿಮಾನ ಶೂನ್ಯದ ಕೊಳಕಿನ.
ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ.
ಕೃಷ್ಣ, ಸಾಕು ನಿನ್ನ ವಾಕ್ಪಟುತ್ವ. ಅದನ್ನು ನಾನು ಮೊದಲೇ ಬಲ್ಲೆ. ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ ದುರಾಭಿಮಾನಿ. ಭಲೆ, ಬಹಳ ಚೆನ್ನಾಗಿ ಹೇಳಿದೆ. ಈ ಕೌರವನನ್ನು ಸದೆ ಬಡಲೇಬೇಕೆಂದರೆ ಆ ಭೀಮನು ಅದು ದುರಹಂಕಾರ. ಲೋಕೈಕ ವೀರನಾದ ಕರ್ಣನನ್ನು ವಧಿಸಬೇಕೆಂದರೆ ಆ ಪಾರ್ಥನು ಅದು ಅದು ದುರಹಂಕಾರ. ಅಭಿಮಾನ ಶೂನ್ಯದಿಂದ ನಿನ್ನಂತಹ ಕಬಡ್ಡಿಯ ಸ್ನೇಹವನ್ನು ಬೆಳೆಸಿಕೊಳ್ಳವೆ ಆ ಪಾಂಡವರು, ಅದು ದುಸ್ಸಾಹಸ. ದುಶ್ಯಾಸನ ದುರ್ಯೋಧನ ಪುಡಿಗೈದು ಭರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಹಾರಿಸುವ ಯೋಜನೆ ಮಾಡಿರುವೆ ಆ ಪಾಂಡವರು. ಅದು ದುರಾಶಯ. ನಾವು ಸಮರ್ಥರು, ಜಯಶೀಲರು ಎಂಬುದಾಗಿ ಹೆಮ್ಮೆ ಕೊಳ್ತಾರೆ ಆ ಪಾಂಡವರು, ಅದು ದುರಾಭಿಮಾನ. ಯಕ್ಷಾದಿ ಕೃಷ್ಣ, ನೀವಾರು ಏನಿಡಿದ್ರು ಈ ಕೌರವ ನಿರ್ಧಾರ ಚಲಿಸಲಾಗದು. ಸುಮ್ಮನೆ ಕಂಠಶೋಷದ ಪ್ರಯೋಜನ? ಬಂದ ದಾರಿ ನೀಡುವುದು ಒಳ್ಳೆಯದು.
ಖತಿ ಬೇಡೈ ಸುಯೋಧನ.